ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 05/08/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅದ್ರ ಒಳಗಡೆ ಮೇನ್ ಇಂಪಾರ್ಟೆಂಟ್ ಏನಪ್ಪಾ, ನಮ್ಮ ಎಕನಾಮಿನ ಮಾರ್ಕೆಟ್ ನಲ್ಲಿ ಟೆಕ್ನಿಕಲ್ ರೀಸನ್ಸ್ ಅಪ್ಸ್ ಅಂಡ್ ಡೌನ್ಸ್ ಹೋಗೋದು ನೋಡಿದೀರಿ. ಬಟ್ ಎಕನಾಮಿಕಲ್ ಕ್ಯಾಲೆಂಡರ್ ಪ್ರಕಾರ ಅಂದ್ರೆ ಎಕನಾಮಿಕಲ್ ಇನ್ಪುಟ್ ಇಂದ ನಿಮ್ಗೆ ಏನ್ ಸಿಗುತ್ತೆ ಅನ್ನೋ ಡೇಟಾ ನೋಡ್ತೀರಿ. ಸೊ ಹೋದ್ ವಾರ ಏನಾಗಿತ್ತು, ದೋಸ್ ಡೇಟಾ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. This one China manufacturing PMI data ಬಂದಿದ್ರಿಂದ ಮೆಟಲ್ ಸೆಕ್ಟರ್ ಏನಾಗಿತ್ತು, ನೆಗೆಟಿವ್ ಆಗಿದ್ದು, because ಅದ್ರ ಡೇಟಾ ಕೂಡ ನೆಗೆಟಿವ್ ಆಗಿ ಬಂದಿತ್ತು. And see this initial jobless claims ಏನದಪ್ಪ US ಒಳಗಡೆ ಹೆಚ್ಚಿಗೆ ಬಂದಿದೆ, ಅಂದ್ರೆ ಜಾಬ್ಲೆಸ್ ಜನ ಜಾಸ್ತಿ ಇದಾರೆ ಅಂತ ಅರ್ಥ. ಸೊ ಜಾಬ್ಲೆಸ್ ಜನ ಜಾಸ್ತಿ ಇದಾರೆ ಅಂತ ಅರ್ಥ ಏನು, ಆಬ್ವಿಯಸ್ಲಿ ಇನ್ಕಮ್ ಟ್ಯಾಕ್ಸ್ ತುಂಬೋ ಜನ ಕಮ್ಮಿ ಆಗ್ತಾರೆ ಅಂಡ್ ಆಬ್ವಿಯಸ್ಲಿ ಬರ್ಡನ್ ಜಾಸ್ತಿ ಆಗುತ್ತೆ ಅಂತ ಅರ್ಥ. ಸೊ ಬರ್ಡನ್ ಜಾಸ್ತಿ ಆದ್ರೆ ಏನಾಗುತ್ತೆ, ಆಟೋಮೆಟಿಕ್ಲಿ ಅದ್ರ ರಿಲೇಟೆಡ್ ಸ್ಟಾಕ್ಸ್ಗಳು ಇವನ್ ನಸ್ದಾಕ್ ನೋಡಿರ್ಬೋದು, ಕೆಲವೊಂದು US 30 ನೋಡ್ಬೋದು, ಸಿಕ್ಕಾಪಟ್ಟೆ ಫಾಲ್ ಆಗಿದೆ. ಲುಕ್ here, investing.com ಒಳಗಡೆ ನಾನು ಮಾರ್ಕೆಟ್ಸ್ ನ ಶೋ ಮಾಡ್ತೀನಿ. 2.5% ಆಸ್ಪಾಸ್ ಹತ್ರ ಏನಾಗಿದೆ, ನಾಸ್ದಾಕ್ ಫಾಲ್ ಆಗಿದೆ. That is 417 point fall. So obviously ಇದು IT dominated index ಇದೆ. ಆಬ್ವಿಯಸ್ಲಿ IT stocks ಗಳು ನಮ್ಮಲ್ಲಿ ಕೂಡ ಇಫೆಕ್ಟ್ ಆಗಿದೆ ಅಥವಾ ಜಾಸ್ತಿ ಪ್ರೆಷರ್ ಕ್ರಿಯೇಟ್ ಆಗುವುದು ಕುತ್ಕೊಂಡಿದೆ. So this is why the market ನಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗಿದೆ. ಅಂಡ್ ಆಬ್ವಿಯಸ್ಲಿ ಮಿಡಲ್ ಈಸ್ಟ್ ಒಳಗಡೆ ಒಂದು ಫೈಟ್ ಆಗ್ತಾ ಇದೆ, ವಾರ್ಸ್ಗಳು ಇವೆಲ್ಲ ಕಾಮನ್ ಆಗಿರ್ತದೆ. ಬಟ್ ವಾರ್ is ನಾವು is a common because market already ಇದನ್ನ ಏನ್ ಮಾಡಿದೆ, ಡಿಸ್ಕೌಂಟ್ ತಗೊಂಡಿದೆ, because already is moving up side here. So these economical data ಏನ್ ಮಾಡ್ತಾ ಇದೆ, ಮಾರ್ಕೆಟ್ ನ ಅಪ್ಸ್ ಅಂಡ್ ಡೌನ್ಸ್ ಮಾಡ್ತಾ ಇದೆ. So see this one, Indian ADRs. Okay, ಮೊನ್ನೆ ಶುಕ್ರವಾರ ದಿನ, okay, Infosys has closed around 2.38 minus and ICICI Bank 2.36 and Wipro 2.94% and HDFC Bank 0.84%. Overall ನೋಡಿದ್ರೆ all ADR closed poor and pure negative here. So possibility heavy ಇದೆ ನಮ್ಮ ಮಾರ್ಕೆಟ್ ನಲ್ಲಿ ಕೂಡ ನಾಳೆ ಅಥವಾ ಸೋಮವಾರ ದಿನ ನೆಗೆಟಿವ್ ಓಪನ್ ಆಗೋದು. So looking at this one in Gift Nifty here, Gift Nifty ನೋಡ್ಕೊಳ್ಳಿ ಸರ್, ನಮ್ಮ ಮಾರ್ಕೆಟ್ ಕ್ಲೋಸ್ ಆದಾಗ ಅರೌಂಡ್ 24,706 ಇತ್ತು ಅಂಡ್ ನಾವು ಸದ್ಯದ ಮಟ್ಟಿಗೆ ರನ್ ಆಗ್ತಾ ಇರೋದು 24,628, ಆಲ್ಮೋಸ್ಟ್ 100 ಪಾಯಿಂಟ್ಸ್ ಗ್ಯಾಪ್ ಡೌನ್ ಅಂತ ಅನಿಸ್ತಾ ಇದೆ. ಪ್ರೊವೈಡೆಡ್ ನಾಳೆ 6:30ಗೆ ಎಷ್ಟು ಪಾಯಿಂಟ್ಗೆ ಓಪನ್ ಆಗುತ್ತೆ ಅನ್ನೋದು ನೋಡ್ಕೋಬೇಕಾಗ್ತದೆ. So looking at this point of view, market ನಲ್ಲಿ ಪ್ರೆಷರ್ ಅಂತೂ ಇದೆ ಅಂತ ಕ್ಲಿಯರ್ ಆಗಿ ಅನಿಸ್ತಾ ಇದೆ. ಸೊ ಪ್ರಾಬಬ್ಲಿ ನೀವೇನ್ ಮಾಡ್ತೀರಿ, over the night cash holding ಮಾಡೋ ಪೊಸಿಷನ್ಸ್ ನ ಆದಷ್ಟು ಜಾಗರೂಕತೆಯಿಂದ ಹೋಲ್ಡ್ ಮಾಡ್ತೀರಿ. So let's start with Nifty and Bank Nifty and Fin Nifty. Okay, so let's start with Nifty ನೋಡ್ಕೊಂಡು ಕಂಪ್ಲೀಟ್ಲಿ ಗ್ಯಾಪ್ ಡೌನ್ ಮಾಡಿದಾರೆ and close at the bottom here. So ಅಂದ್ರೆ ಕೆಳಗಡೆನೆ ಕ್ಲೋಸ್ ಮಾಡೋದ್ರಿಂದ ಮಾರ್ಕೆಟ್ ನಲ್ಲಿ ಪ್ರೆಷರ್ ಇದೆ ಅಂತ ಗೊತ್ತಾಗುತ್ತೆ. ನಾವು ಏನ್ ಮಾಡ್ತೀನಿ, ವೀಕ್ಲಿ ಆಂಗಲ್ ಸ್ವಿಚ್ ಮಾಡ್ತೀನಿ and look how it will looks here.
ಸೊ ವೀಕ್ಲಿ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ಎಸ್, ಮಾರ್ಕೆಟ್ ಅಂತೂ ಒಂದು ಟರ್ನ್ ಅಂತ ಕೊಟ್ಟಿದ್ದಾನೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತದೆ. See this one, the turn at last came here. So ಒಂದ್ ಗೊತ್ತಾಗಿದೆ. ಅಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ using the day angle and moving average ಕೂಡ ನೋಡ್ಕೋಣ. ಸೊ ಟರ್ನ್ ಯಾವ ರೀತಿ ಗೊತ್ತಾಗುತ್ತೆ ಅನ್ನೋದು ಕೂಡ ನೋಡೋಣ. See this one, moving average ನೋಡಿದ್ರೆ see this one, 24,588 ಹತ್ರ 20 ಡೇ ಮೂವಿಂಗ್ ಎವರೇಜ್ ಇದೆ ಅಂಡ್ 23,840 ಹತ್ರ 50 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ರೈಟ್ ನಾವು ನೋಡಿದ್ರೆ 23,500 ಹತ್ರ ಹತ್ರ ಮಾರ್ಕೆಟ್ ನಿಮಗೆ ಕಾನ್ಸಲ್ಟೇಷನ್ ಅಥವಾ ಸೈಡ್ ವೇ ಪ್ರೈಸ್ ಆಕ್ಷನ್ ತೋರಿಸಬಹುದು ಅಂತ ಅನ್ನೋ ಚಾನ್ಸಸ್ ಇದೆ, because round number psychology ಕೂಡ ಇದೆ. ಸೊ ಈಗ ಟರ್ನಿಂಗ್ ಬಂದಿದ್ಯಾ? Yes, it's now here. Locate here. Market ಏನಾಗಿದೆ, ಪ್ರತಿ ಸಲ ಇಲ್ಲಿಂದ ಹೋಗಿದೆ, ಟರ್ನ್ ಅಂತ ಕಂಡಿದೆ, ಬಟ್ ಓವರ್ ಆಲ್ ಮಾರ್ಕೆಟ್ ಏನ ಟರ್ನ್ ಆಗಿದೆ. So because of this one market ನಲ್ಲಿ ಒಂದು ಚಾನ್ಸಸ್ ಇದೆ, the same point can be repeating here ಒಂದು. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಕೆಳಗಡೆ ಹೋಗುತ್ತಪ್ಪ ಅಂದ್ರೆ ನಾವೇನ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ looking at 30 minutes. So major ಆಗಿ ಮಾರ್ಕೆಟ್ ಎಲ್ಲಿ ನಿಂತ್ಕೊಳ್ತಾ ಇತ್ತು ಮೊದಲು, that is 24,650 level. Why not see this one? Market ಇಲ್ಲೇ ಯಾಕೆ ನಿಂತ್ಕೊಳ್ಳೋದು, ಎಕ್ಸಾಕ್ಟ್ಲಿ ಇದೇ ಲೆವೆಲ್ ನ ಯಾಕೆ ಡ್ರಾ ಮಾಡ್ತಿದೆ ಅಂದ್ರೆ you will understand very clearly looking at a 15 minutes chart. Because market ಏನಾಗಿದೆ ಸರ್, ಮೋಸ್ಟ್ ಆಫ್ ಟೈಮ್ ಇಲ್ಲಿ ಟೈಮ್ ಪಾಸ್ ಮಾಡಿದೆ, ಆಮೇಲೆ ಬಿದ್ದಿದೆ, ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದ್ದಿದೆ, ಆಮೇಲೆ ಬ್ರೇಕ್ ಡೌನ್ ಮಾಡಿದ್ದಿದೆ. ನೋಡ್ಕೊಂಡು ಇಲ್ಲೂ ಕೂಡ ಟೈಮ್ ಪಾಸ್ ಮಾಡಿ ಹೋಲ್ಡ್ ಆಗಿದ್ರಿಂದ this is 24,650 level going to be a major value area. Okay, so ಈಗ ಮಾರ್ಕೆಟ್ ನಲ್ಲಿ ಅದೊಂದು ವ್ಯಾಲ್ಯೂ ಏರಿಯಾ ಕ್ರಿಯೇಟ್ ಮಾಡಿದಿರಿ and major next level of area is around 24,400 ಹತ್ರ ಬರುತ್ತೆ. Okay, one of the thing is that 24,500 ಕೂಡ ಮೇಜರ್ ಸೈಕಾಲಜಿಕಲ್ ನಂಬರ್ ಕೂಡ ಹೌದು ಅಂಡ್ ಮೇಜರ್ ಸಪೋರ್ಟ್ ಕೂಡ ಹೌದು. Because market most of time ಅಲ್ಲಿ ಟೈಮ್ ಪಾಸ್ ಮಾಡಿರೋದು ನೀವು ಚಾರ್ಟ್ ಅಲ್ಲಿ ಈಸಿಲಿ ಕಾಣ್ತೀರಿ, because this one, okay, most of time support. Okay, so obviously 24,500 going to be a major support, 24,400 major support, 24,650 major support. ಈ ಸಪೋರ್ಟ್ಗಳನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಈಸಿ 24,500, ಈ ಸಪೋರ್ಟ್ ಬ್ರೇಕ್ ಡೌನ್ ಆಗ್ತಾ 24,400. ಈ ರೀತಿ ಪ್ಲಾನ್ ಮಾಡಬೇಕು, because market always go from zone to zone. Okay, ಅರ್ಥ ಆಯ್ತು. ಅಂಡ್ ಮೇಜರ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡೋಣ. ರೈಟ್ ನಾವು ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿರುವ level, that is 24,800 level is going to be a major resistance level. So ಇದನ್ನ ದಾಟಿದರೆ ಅಂತ ತಿಳ್ಕೋಣ. ಲಾಜಿಕಲಿ ದಾಟೋ ಪ್ರಶ್ನೆ ಸ್ವಲ್ಪ ಕಡಿಮೆ ಇದೆ, but only then only we can expect 24,950 levels. Okay, but only and only 24,850 ಮೇಲೆಗಡೆ ಲಾಜಿಕಲಿ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ the highest chance market can go till 24,950 level. So major point of view ಅರ್ಥ ಮಾಡ್ಕೋಣ. In case market opening around 24,760 24,800, so 24,850 ಈ ಎಲ್ಲಾ ಜಾಗಗಳಲ್ಲೂ ಓಪನ್ ಆದ್ರೂ ಕೂಡ what we think logically? So logically think ಮಾಡೋದೇನಪ್ಪಾ ಅಂದ್ರೆ ಎಸ್, ಮಾರ್ಕೆಟ್ ನಲ್ಲಿ ಒಂದು ಫ್ಲಾಟ್ ಓಪನ್ ಆಗಿರ್ಬಹುದು ಅಥವಾ ಈ ಎಲ್ಲಾ ಝೋನ್ಗಳು ಸೆಲ್ಲಿಂಗ್ ಅಂತಾನೆ ಥಿಂಕ್ ಮಾಡ್ತೀರಿ. ಸೊ ಆಬ್ವಿಯಸ್ಲಿ because market ಈಗ ಡೈರೆಕ್ಷನ್ ಚೇಂಜ್ ಆಗಿರೋದ್ರಿಂದ ನಿಮ್ಮ ಮೆಂಟಾಲಿಟಿ ಏನಾಗಿರುತ್ತೆ ಅಂದ್ರೆ ಪುಟ್ ಬೈ ಪುಟ್ ಬೈ ಅಂತಾನೆ ಇರುತ್ತೆ. ಬಟ್ ಮಾರ್ಕೆಟ್ ನ ಅದ ಎನ್ಕ್ಯಾಶ್ ಮಾಡಬಹುದು.
That is why ನೀವೇನ್ ವಿಚಾರ ಮಾಡ್ತೀರಿ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಹೋಲ್ಡ್ ಮಾಡಿದಾನೆ, right, live like 24,760 open ಆಗಿದೆ, 24,800 ಓಪನ್ ಆಗಿದೆ. ನಿಮ್ ವೇಟ್ ಅಂಡ್ ವಾಚ್ ಏನಪ್ಪಾ ಅಂದ್ರೆ ಈ ಬೌಂಡ್ರಿಯಲ್ಲಿ ಮಾರ್ಕೆಟ್ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಕ್ವಶನ್ ಮಾರ್ಕ್. ಓಕೆ, ಇಲ್ಲ ಮಾರ್ಕೆಟ್ 24,850 ಮೇಲೆ ನಿಂತ್ಕೊಂಡು ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನ. So that is going for 24,950 ಅಥವಾ 25,000. So this is what the boundary trade means. Okay, but market opening 24,760 and 24,840 ದಿಂದ ಹಿಡಿದು 24,700 ಒಳಗಡೆ ಅಥವಾ ಆಸ್ಪಾಸ್ ಟ್ರೇಡ್ ಆಗ್ತಾ ಇದ್ರೆ ನಿಮ್ಮ ವರ್ಕೌಟ್ಸ್ ಏನಾಗೋದು ಸರ್? ಟ್ರಯಾಂಗಲ್ ಗಳನ್ನ ವರ್ಕ್ ಮಾಡಿ. ಇಲ್ಲ ಮೇಜರ್ಲಿ ಮಾರ್ಕೆಟ್ ಓಪನ್ ಆಗೋದ್ ಬಗ್ಗೆ ಸದ್ಯದ ಮಟ್ಟಿಗೆ ನಾವು ಗಿಫ್ಟ್ ನಿಫ್ಟಿ ನೋಡೋದ್ ಪ್ರಕಾರ ಎಸ್ ಮಾರ್ಕೆಟ್ ಒಂದು 60 to 80 points ಆದ್ರೆ ಮಿನಿಮಮ್ ಬ್ಯಾಕ್ ಗ್ಯಾಪ್ ಡೌನ್ ಆಗುತ್ತೆ ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರೆ, so then market is gonna be around opening around 24,650 ಆಸ್ಪಾಸ್ open ಆಗುತ್ತೆ. ಅಂಡ್ ಆಬ್ವಿಯಸ್ಲಿ ಮಾರ್ಕೆಟ್ ಮೇಜರ್ ಸಪೋರ್ಟ್ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಬ್ರೇಕ್ ಡೌನ್ ಏನೋ ಶೋಕಾಸ್ ಮಾಡ್ತಾನೆ, but he will not go down sir. And immediately market ಏನ್ ಮಾಡುತ್ತೆ, ಹೋಲ್ಡ್ ಮಾಡಿ ಮೇಲೆಗಡೆ ಬರುವ ಸೂಚನೆ number 1 point is there. And in case market 24,650 ಕೆಳಗಡೆ ಹೋಲ್ಡ್ ಮಾಡಿದ್ದೆ ನಿಜ ಆಗಿದೆ, gap down neatly lower high ಮಾಡ್ತಾ ಇದ್ದಾನೆ ಅಂದ್ರೆ ನಿಮ್ಮ ಟಾರ್ಗೆಟ್ ಆಗೋದು 24,500 level. Okay, that is what. Okay, ಇದು common gap down sir, huge gap down like 100 point gap down, like 24,600 market open. Okay, market first ಕೆಲಸ ಏನ್ ಮಾಡ್ಬೋದು, ಒಂದು ಈ ಬೌಂಡ್ರಿ ಸ್ಟ್ರಾಂಗ್ ಇದೆ, ಈ ಬೌಂಡ್ರಿ ಬಂದ್ರೆ 24,500 ನ ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. ಇಲ್ಲ ಮಾರ್ಕೆಟ್ ಈ ಲೆವೆಲ್ 24,650 ಇಂದ ಬಂದು ಇಲ್ಲಿ ಸೆಲ್ಲಿಂಗ್ ಅಪರ್ಚುನಿಟಿ ಸಿಕ್ಕರೆ ಇಲ್ಲಿಂದ ಸೆಲ್ಲಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. This is what you can do. Okay, market ನಲ್ಲಿ ಈ ರೀತಿ ಕೂಡ ಅಲ್ಲ, ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಮಾಡಿದೆ by mistake any kind of news that 24,850 ಮೇಲೆಗಡೆ ಹೋಲ್ಡ್ ಮಾಡಿದ ನಿಜ ಆಗಿದೆ. ಆಬ್ವಿಯಸ್ಲಿ ಪ್ರತಿ ಸಲ ಟರ್ನ್ ಆಗೋದು ಮಾರ್ಕೆಟ್ ಏನಾಗಿದೆ, ಟರ್ನ್ ಅಪ್ ಸೈಡ್ ಮಾಡಿದ್ದು ಅಂತ ಗೊತ್ತಿದೆ. ಸೊ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ ಟಾರ್ಗೆಟ್ ಆಗೋದು 25,000 ಲೆವೆಲ್. ಸೊ ಪಾಸಿಬಿಲಿಟಿ ಇದರದ್ದು ಕಮ್ಮಿ ಇದೆ, but possibility here and here is heavy here. So ಅದಕ್ಕೆ ಲಾಜಿಕಲ್ ಏನ್ ಮಾಡೋದಪ್ಪ ಅಂದ್ರೆ ನೀವು 25,000 ನ ಕಾಲ್ ಸೆಲ್ ಮಾಡ್ಬೋದು ಅಂಡ್ ಈಸಿಲಿ ಎಕ್ಸ್ಪೈರಿವರೆಗೂ ಹೋಲ್ಡ್ ಮಾಡ್ತಾ ಮಾಡ್ತಾ ಅಂಡ್ 2 to 3% of gaining ನ ಅರ್ನಿಂಗ್ ನ ಗಳಿಸಬಹುದು ಇನ್ ಕೇಸ್ ನೀವು ಕಷ್ಟ ಪಡೋದಿಲ್ಲ ಅಥವಾ ಟೆನ್ಷನ್ ತಗೊಳ್ಳೋದು ಬೇಡಪ್ಪ ಅಂದ್ರೆ. ಹ್ಯೂಜ್ ಗ್ಯಾಪ್ ಡೌನ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ವಿ, ಹ್ಯೂಜ್ ಗ್ಯಾಪ್ ಅಪ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ವಿ ಅಂಡ್ ಫ್ಲಾಟ್ಸ್ ಬಗ್ಗೆ ಕೂಡ ಅರ್ಥ ಮಾಡ್ಕೊಂಡಿದ್ವಿ. Be careful here. So looking at the option chain, obviously ಸ್ವಲ್ಪ ಡಿಸ್ಟರ್ಬ್ ಆಗಿರುತ್ತೆ, ದೋ ಇದರ ಪ್ರಕಾರ ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಲಿಕ್ಕೆ ಅರ್ಥ ಮಾಡ್ಕೋಣ. So right ನಾವು open interest is heavy at 24,500 level out of the money ಒಳಗಡೆ ಇಷ್ಟು 33 ಲಕ್ಷ ಚಿಲ್ಲರೆ. ಸೊ ಮಾರ್ಕೆಟ್ ಈ ಲೆವೆಲ್ ನ ಹೋಲ್ಡ್ ಮಾಡುವ ಸಾಧ್ಯತೆ ಹೆವಿ ಇದೆ, ನಂಬರ್ 1. ಸೊ ಅದಕ್ಕಿಂತ ಮುಂಚೆ 24,600 going to be major support level. Obviously 24,650 ಹತ್ರ ಹತ್ರ ನಾವು ಮೇಜರ್ ಸಪೋರ್ಟ್ ಕೂಡ ಮಾರ್ಕ್ ಮಾಡಿದೀವಿ. ಸೊ 24,700 level and 24,700 call ಮತ್ತು ಪುಟ್ ಸೈಡ್ ಲೆವೆಲ್ ಎರಡೂ ಕಡೆ ನಿಮಗೆ ಏನ್ ನೋಡಬಹುದು. So 27 lakh, 28 lakh. So obviously straddle ಜನ 140, 172, totally around 300 point ಚಿಲ್ಲರೆ ಏನಾಗುತ್ತೆ ಇವ್ರು ರೂಮ್ ಸಿಗುತ್ತೆ. 24,400 ಇಂದ 24,000, 25,000 ಹತ್ರ ಹತ್ರ ಇವ್ರಿಗೆ ಏನಾಗ್ಬೋದು, ಆಟೋಮೆಟಿಕಲಿ in the range ಒಳಗಡೆ ಮಾರ್ಕೆಟ್ ಕ್ಲೋಸ್ ಆದ್ರೆ ಈಸಿಲಿ ದುಡ್ಡು ಮಾಡೋ ಜನ ಈ ಸ್ಟ್ರಾಡಲ್ ಜನ. ಸೊ ಆಬ್ವಿಯಸ್ಲಿ ಇವ್ರು ಕೂಡ ತಪ್ಪಾಗ್ಬೋದು, why not? So in this case ನೀವೇನ್ ಮಾಡ್ತೀರಿ, ಆಬ್ವಿಯಸ್ಲಿ ಈ ರೀತಿ ಯಾಕೆ ಮಾಡ್ತಾರಪ್ಪ ಅಂದ್ರೆ ತೀಟಾ ಈ ಜಾಗದಲ್ಲಿ ಹೆವಿ ಇರುತ್ತೆ, that's why obviously ಈ ಜನ ಸ್ಟ್ರಾಡಲ್ ಜಾಸ್ತಿ ಮಾಡ್ತಾರೆ. ಸೊ ಕಾಲ್ ಸೈಡ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಬರೋದು 24,800. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಇದೆ, ನಾವು ಅದನ್ನ ಡ್ರಾ ಮಾಡಿದೀವಿ ಬ್ಯಾಕ್ ಗ್ರೌಂಡ್ ನಲ್ಲಿ. So 24,800 in case market ಅದ್ರ ಮೇಲೆ ಕಡೆ ಹೋಲ್ಡ್ ಮಾಡಿದ್ದ ನಿಜ ಆಗಿದ್ರೆ we can go it till 25,000 level. That is where the 77,43,000 open interest built up ಆಗಿದ್ದೆ ನಿಜ ಆಗಿದೆ. ಸೊ ಲಾಜಿಕಲಿ ಕೂಡ ಡಿಸ್ಕಷನ್ ಮಾಡಿದ್ವಿ ಓಪನ್ ಇಂಟ್ರೆಸ್ಟ್ ಪ್ರಕಾರ ಅಂಡ್ ಟೆಕ್ನಿಕಲಿ ಆಂಗಲ್ ಕೂಡ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. So looking at this one, next Nifty Bank, how you can look at here. So Nifty Bank ನ ಫಸ್ಟ್ ಮಾಡೋಣ, ವೀಕ್ಲಿ ಆಂಗಲ್ ಅಲ್ಲಿ ಬರ್ತೀನಿ. ಸೊ ವೀಕ್ಲಿ ಆಂಗಲ್ ಇಂದ ನೋಡ್ಕೊಳ್ಳಿ ಸರ್, ಹೋದ ವಾರ ಕೂಡ ನೆಗೆಟಿವಿಟಿ ಆಗಿತ್ತು ಅಂಡ್ ಈ ವಾರ ಕೂಡ ಮಾರ್ಕೆಟ್ ಅಲ್ಲಿಂದಾನೆ ಲೈಕ್ 52,200 ಲೆವೆಲ್ ಇಂದಾನೆ ರಿಜೆಕ್ಷನ್ ಆಗಿದೆ. And major level of support is going to be around 50,400 ಅನ್ನ ಡ್ರಾ ಮಾಡಿದೀವಿ. Look at this one on the week day angle. Day angle ನೋಡ್ಬಿಟ್ಟು ನಾವೇನ್ ಮಾಡ್ತೀವಿ, ಮೇಜರ್ ನ ಮೂವಿಂಗ್ ಎವರೇಜ್ ಹಾಕಿ ನೋಡೋಣ. So moving average 50 day moving average hold ಮಾಡ್ತಾ ಇರೋದು ಯಾವ್ದಪ್ಪ ಅಂದ್ರೆ 51,100 level and 20 day moving average 51,953 ಇದೆ. ಇದು ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ, ಇದು ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಇದ್ರ ಕೆಳಗಡೆ ಹೋದ್ರೆ ನೀವು ಸೆಲ್ ಮಾಡ್ತೀರಿ, ಇದ್ರ ಹತ್ರ ಹತ್ರ ಕೂಡ ಹೋದ್ರೆ ಕೂಡ ಸೆಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ ಅನ್ನೋದು easy point of view to understand. So next ಏನ್ ಮಾಡ್ತೀನಿ, ಸ್ವಿಚ್ಲಿ 15 minutes. So quickly 15 minutes switch ಮಾಡಿದ್ರೆ ನನಗೊಂದು ಡೇಟಾಗಳು ಗೊತ್ತಾಗುತ್ತೆ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋದಕ್ಕೆ. That I will mark here. So major trend line, okay, this is a major trend line draw ಮಾಡಿದ್ವಿ, ವೆರಿ ನೈಸ್. Here ನೋಡ್ಕೊಳ್ರಿ, 1 2 3, okay, 1 2 3. So major trend line resistance mark ಮಾಡಿದ್ರಿ. And ನಾವು very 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 importance about market ಸಿಕ್ಕಾಪಟ್ಟೆ ಸಪೋರ್ಟ್ ತಗೊಂಡಿದೆ, ಅರೌಂಡ್ 2 ವಾರದಿಂದ ಆಗಿದೆ. ಅದನ್ನ ಯಾವ ಲೆವೆಲ್ ಅಂದ್ರಪ್ಪ ಅಂದ್ರೆ, so this is the level 51,200 level. So market ಏನ್ ಮಾಡ್ತಾ ಇದೆ, ಪ್ರತಿ ಸಲ ಈ ಲೆವೆಲ್ ನ ಹೋಲ್ಡ್ ಮಾಡ್ತಾನೆ ಇದೆ, ಬೀಳ್ತಾನೂ ಇಲ್ಲ. ಸೊ ಪ್ರತಿ ಸಲ ನೋಡ್ಕೊಳ್ಳಿ, ಇವನ್ ಮೊನ್ನೆ ಕೂಡ ಗ್ಯಾಪ್ ಡೌನ್ ಆಗಿತ್ತು, ಬಟ್ ಹೋಲ್ಡ್ ಮಾಡಿದ್ದೆ ನಿಜ ಆಗಿದೆ. So what does it mean that 51,200 ಅಥವಾ 51,300 level is going to be a major support level here. So in case ಏನಾದ್ರೂ ಈ level, like I can extend exactly that 51,300 ಅಂತ ಅಂದ್ರೂ ಕೂಡ ಅಡ್ಡಿ ಇಲ್ಲ, 200 ಅಂದಿದ್ದೀನಿ, ಬಟ್ 51,300 ಕುಂಟ್ರ ಅಂದ್ರೂ ಅಡ್ಡಿ ಇಲ್ಲ, because market ಇಲ್ಲಿ ಮೋಸ್ಟ್ ಆಫ್ ಟೈಮ್ ಹೋಲ್ಡ್ ಮಾಡಿದ್ದೆ ನಿಜ ಆಗಿದೆ. ಸೊ ಟ್ರಯಾಂಗಲ್ ಪ್ಯಾಟರ್ನ್ ಇದೆ, ಏನ್ ಕಾಣುತ್ತಪ್ಪ, this is a descending triangle pattern. So in case market ನಿಮಗೆ 51,400, 51,300 ಈ ಜಾಗಗಳಲ್ಲಿ ಓಪನ್ ಆಗ್ತಾ ಇದ್ರೆ no problem sir, you will have a straddle ಅಥವಾ ಸ್ಟ್ರಾಂಗಲ್ ಸ್ಟ್ರಾಟಜೀಸ್ ಓನ್ಲಿ, because market ಸಿಕ್ಕಾಪಟ್ಟೆ ವೋಲ್ಟಾಲಿಟಿ ಆಗುದಿಲ್ಲ. Because ಏನಾಗಿದೆ ಸರ್, ರೇಂಜ್ ಒಳಗೆ ಸಿಕ್ಕೊಂಡ್ಬಿಟ್ಟಿದೆ market, no trending zone mark ಮಾಡ್ಕೋತೀರಿ ಇದರ ಒಳಗಡೆ ಇದ್ದರೆ ಓಕೆ. ಇಲ್ಲ ಆಸ್ ಆಫ್ ನಾವು ADR ಬಗ್ಗೆ ನೋಡಿದೀವಿ ಸರ್. ಆಬ್ವಿಯಸ್ಲಿ ADR ಏನಾಗಿದೆ, HDFC Bank 0.84% negative, 2.36% is negative in ICICI Bank. So ಈ ಪಾಯಿಂಟ್ ಆಫ್ ವ್ಯೂ ಅರ್ಥ ಮಾಡ್ಕೋಣ. See this one, ICICI Bank ನಮ್ಮ ಹತ್ರ ಕ್ಲೋಸ್ ಆಗಿದ್ದು 1.12%, HDFC Bank close ಆಗಿದ್ದು 124% positive, but both are negative and over negative ಆಗಿರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಮಾರ್ಕೆಟ್ ನಿಮಗೆ 51,300 ಕೂಡ ಬ್ರೇಕ್ ಡೌನ್ ಆಗಬಹುದು. ಸೊ ಬ್ರೇಕ್ ಡೌನ್ ಆಗಿದೆ, ನಿಜ ಆಗಿದೆ, ಫ್ಲಾಟ್ ಆಗಿದೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ. ಫಸ್ಟ್ ಟಾರ್ಗೆಟ್ 51,000 ಲೆವೆಲ್ ಆಗುತ್ತೆ ಅಂಡ್ ನೆಕ್ಸ್ಟ್ ಲೆವೆಲ್ 50,800 ಲೆವೆಲ್ ಆಗುತ್ತೆ, then 50,500 ಹತ್ರ ಹತ್ರ ಕೂಡ ನೀವು ಹೋಗ್ತೀರಿ. ಸೊ ಲಾಜಿಕಲಿ ಡಿಸ್ಕಷನ್ ಮಾಡಿದ್ರೆ in case gap down, huge gap down like 51,000 round number psychology ಹತ್ರ ಹತ್ರ 300 ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ ಮಾರ್ಕೆಟ್, ಮೇಜರ್ ಸಪೋರ್ಟ್ ಕೂಡ ಇದೆ. ಸೊ ಅದನ್ನು ಕೂಡ ಮಾರ್ಕ್ ಮಾಡ್ಬಿಡೋಣ, so that you can understand better here why the market actually holds this level. So 1 hour switch ಮಾಡ್ತೀನಿ, why the 51,000 is major support level. So logically ನೋಡ್ಕೊಂಡ ಮಾರ್ಕೆಟ್ ಅರ್ಲಿಯರ್ ಏನಾಗಿತ್ತು, ಹೋಲ್ಡ್ ಮಾಡ್ತಾ ಇತ್ತು ಈ ಲೆವೆಲ್. ಸೊ ಇಲ್ಲಿ ಏನಾಗಿದೆ, ಡಬ್ಲ್ಯೂ ಪ್ಯಾಟರ್ನ್ ಮಾಡಿ ಬ್ರೇಕ್ಔಟ್ ಆಗಿರೋದ್ರಿಂದ 51,000 ಹತ್ರ ಹತ್ರ ಒಂದು ಮೇಜರ್ ಸಪೋರ್ಟ್ ವ್ಯಾಲ್ಯೂ ಏರಿಯಾ ಇದೆ. ಸೊ ನಾವೇನ್ ಮಾಡ್ತೀವಿ, ವಾಪಸ್ 50 ಮಿನಿಟ್ಸ್ ಬರ್ತೀವಿ. ಇನ್ ಕೇಸ್ ಏನಾದ್ರು ಹ್ಯೂಜ್ ಗ್ಯಾಪ್ ಡೌನ್ 51,000 ಹತ್ರ ಓಪನ್ ಆಗಿದೆ ಮಾರ್ಕೆಟ್. ಓಪನ್ ಆದ ತಕ್ಷಣ ಕಂಟಿನ್ಯೂಸ್ಲಿ ಮಾರ್ಕೆಟ್ ಕೆಳಗಡೆ ಹೋಗ್ತಾನೆ, not at all possibility, because market ನಲ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಆಗ್ಬೋದು. ಸೊ ಅವಾಗ ಏನಾಗುತ್ತೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಒಂದು ಗ್ಯಾಪ್ ಏರಿಯಾನ ಫಿಲ್ಅಪ್ ಮಾಡ್ಲಿಕ್ಕೆ ಇಲ್ಲಿವರೆಗೂ ಬರಬಹುದು. ಸೊ ಇಲ್ಲಿ ಬಂದ ಇಲ್ಲಿವರೆಗೆ ಟಾರ್ಗೆಟ್ ಮಾಡ್ಲಿಕ್ಕೆ ಸ್ಟಾಪ್ ಲಾಸ್ ಸ್ಮಾಲ್ ಇಟ್ಕೊಂಡು ಟ್ರೈ ಮಾಡಬಹುದು, ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ನೀವು ಸ್ಟಾಪ್ ಲಾಸ್ ಇಟ್ಟಿದ್ರೆ ಎಲ್ಲ ಅಂದ್ರೆ ಪುಟ್ ಸೆಲ್ಲಿಂಗ್ ಮಾಡೋದು ಕೂಡ ಈಸಿ ಆಗುತ್ತೆ. ಸೊ ಈ ಜಾಗದಲ್ಲಿ ಬಂದ್ರೆ ನೀವೇನ್ ಮಾಡಬಹುದು, ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ಬೋದು, ಲೈಕ್ ಎಂ ಪ್ಯಾಟರ್ನ್ ಹುಡುಕ್ಬೋದು, ಅಥವಾ ಬೇರಿಶ್ ಎಂಗಲ್ಫಿಂಗ್ ನೋಡ್ಬೋದು, ಲೋವರ್ ಹೈಸ್ ನೋಡ್ಬೋದು, ಅಂಡ್ ಇಲ್ಲಿಂದ ಸೆಲ್ಲಿಂಗ್ ಮಾಡ್ಲಿಕ್ಕೆ ಮತ್ತೆ ವಿಚಾರ ಮಾಡಬಹುದು. That is number plan. Okay, ಇನ್ನೊಂದು ಪ್ಲಾನ್ ಒಳಗಡೆ ಏನಾಗ್ಬೋದು, ಸೊ ಮಾರ್ಕೆಟ್ ಓಪನಿಂಗ್ 5100 ಹತ್ರ ಹತ್ರ ಓಪನ್ ಆಗಿದೆ, ನಡುವೆ ಇದೆ. ಒಂದು ಈ ಬೌಂಡ್ರಿ ಬರ್ಲಿಕ್ಕಾಯ್ರಿ ಅಥವಾ ಈ ಬೌಂಡ್ರಿ ಬರ್ಲಿಕ್ಕಾಯ್ರಿ, ಇದರ ನಡುವೆ ಮಾಡ್ಕೊಂಡು ಟ್ರೇಡ್ ಮಾಡೋ ಉಪಯೋಗ ಇಲ್ಲ, because ನಮಗೆ ವ್ಯಾಲ್ಯೂ ಏರಿಯಾ ಬೇಕು, ಎಲ್ಲಿ ಸೆಲ್ಲರ್ ಇದಾರೆ ಎಲ್ಲಿ ಬಯರ್ ಇದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಾಜಿಕಲಿ ಗ್ಯಾಪ್ ಡೌನ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಕೆಲವೊಮ್ಮೆ ಸಿಚುಯೇಷನ್ ಏನೋ ಡಿಮಾಂಡ್ ಚೇಂಜ್ ಆಗಿದೆ, ಹ್ಯೂಜ್ ಗ್ಯಾಪ್ ಅಪ್ ಚಾನ್ಸಸ್ ಕಡಿಮೆ ಇದೆ. Though we can think 51,500 ಹತ್ರ ಹತ್ರ ಅಥವಾ 51,700 ಹತ್ರ ಹತ್ರ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. ಲಾಜಿಕಲಿ ಮಾರ್ಕೆಟ್ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗಿರೋದ್ರಿಂದ ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಸ್ವಲ್ಪ ಡಿಪ್ ಆಗುತ್ತೆ. ಹೈಯರ್ ಲೋ ಕ್ರಿಯೇಟ್ ಮಾಡದೆ ನಿಜ ಆದ್ರೆ ನೀವೇನ್ ಮಾಡ್ತೀರಿ, ಈ ಪ್ರತಿಯೊಂದು ಹೈಯರ್ ಲೋಗೆ ಹೈ ಬ್ರೇಕ್ ಆಗುವಾಗ ಎಂಟ್ರಿ ಆಗ್ತಾ ಶುರು ಮಾಡ್ತೀರಿ. That is going be 52,000 could be target in this point of view ಅಂತ ಅರ್ಥ ಮಾಡ್ಕೋತೀರಿ. ಸೊ ಮಾರ್ಕೆಟ್ ನಲ್ಲಿ ವ್ಯಾಲ್ಯೂ ಏರಿಯಾ ಎಲ್ಲೆಲ್ಲಿದೆ, ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದೀವಿ, ಪ್ಲಾನ್ ಬಗ್ಗೆ ಕೂಡ ಅರ್ಥ ಮಾಡ್ಕೊಂಡಿದೀವಿ. Let's go to option chain. Option chain ಪ್ರಕಾರ ಮೇಜರ್ ಸಪೋರ್ಟ್ ಎಲ್ಲಿದೆ? ಸೊ ಆಪ್ಷನ್ ಚೈನ್ ಪ್ರಕಾರ major support is going to play at 51,000 level. Open interest heavy ಇದೆ, 14 ಲಕ್ಷದ ಚಿಲ್ಲರೆ ಇದ್ದಾರೆ, ಅಂಡ್ ಟೆಕ್ನಿಕಲ್ ಲೆವೆಲ್ ಕೂಡ ಮೇಜರ್ ಸಪೋರ್ಟ್ ಇದೆ. ಓಕೆ, 51,500 ಹತ್ರ ಹತ್ರ ನೀವು ನೋಡ್ಕೊಂಡಿರ್ಬೋದು, ಮಾರ್ಕೆಟ್ ನಲ್ಲಿ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ ಪ್ರಕಾರ ಒಂದು ರಿಜೆಕ್ಷನ್ಸ್ ಇದೆ. ಸೊ ಆಧಾರದ ಮೇಲೆ 17.86 ಇಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದ್ರಿಂದ this gonna be major resistance level at the upper level. So market in case ಏನಾದ್ರು ಹೋಲ್ಡ್ ಮಾಡಿದೆ ನಿಜ ಆಗಿದೆ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ ಅಂದ್ರೆ ನೀವೇನ್ ಮಾಡ್ಬೋದು, 51,500 ಮೇಲೆ 51,800 ವರೆಗೂ ಟಾರ್ಗೆಟ್ ನಂಬರ್ 1 ಮಾಡ್ಬೋದು, 52,000 ಟಾರ್ಗೆಟ್ ನಂಬರ್ 3 ಅಥವಾ ಆಸ್ಪಾಸ್ ಮಾಡ್ಬೋದು. ಸೊ ಈ ರೀತಿ ಪ್ಲಾನ್ ಹಾಕೋತೀರಿ. ಎಸ್, 51,000 ಕೂಡ ಮಾರ್ಕೆಟ್ ಹೋಲ್ಡ್ ಮಾಡಿಲ್ಲ, ಮಾರ್ಕೆಟ್ ಅದನ್ನೂ ಬ್ರೇಕ್ ಡೌನ್ ಮಾಡಿದ್ದಾನೆ.
So logically then only you can think this open interest ಯಾವ ಕಡೆನೂ ಜಾಸ್ತಿ ಇಲ್ಲ. ಲಾಜಿಕಲ್ ಹೈಯೆಸ್ಟ್ ಇರೋದು ಟೆಕ್ನಿಕಲ್ ಆಂಗಲ್ 50,500 ಹತ್ರ ಹತ್ರ. ಸೊ 51,000 ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಹೋಲ್ಡ್ ಮಾಡೋದು. ಅದು ಹೋಲ್ಡ್ ಮಾಡೇ ಇಲ್ಲ ಅಂದ್ರೆ ತಿಳ್ಕೊಳ್ಳಿ sir, market can drag till 50,500 easily there. So easily understand ಮಾಡ್ಕೊಂಡಿದ್ರಿ open interest ಆಧಾರದ ಮೇಲೆ. ಸೊ ಮಾರ್ಕೆಟ್ ನಲ್ಲಿ see this one technical support, market can drag till 50,500 level. So Fin Nifty ಬರೋಣ. Okay, as of now just copy cat of the Bank Nifty here. ನಾನು ಲಾಜಿಕಲಿ ಇಲ್ಲಿ ಕೂಡ ಡ್ರಾ ಮಾಡ್ತೀನಿ. This is a resistance trend line. Yes, very good. And this one is a major support level play ಆಗ್ತಾ ಇದೆ. ಒಂದು ಯಾವ್ದಪ್ಪ ಅಂದ್ರೆ 23,350 level. And market ನಲ್ಲಿ ಈ ಲೆವೆಲ್ ಬಿಟ್ಬಿಟ್ರೆ ನಾವು ಟಾರ್ಗೆಟ್ ಮಾಡೋದು 23,000, okay, 200 level ಇದೆ. ಅದನ್ನು ದಾಟಿದ್ರೆ 23,100 ಹತ್ರ, 23,000 ಹತ್ರ ಹತ್ರ ನೀವು ಸೈಕಾಲಜಿಕಲ್ ನಂಬರ್ ಟಾರ್ಗೆಟ್ ಮಾಡಬಹುದು. ಸೊ ಆಬ್ವಿಯಸ್ಲಿ ಮಾರ್ಕೆಟ್ 23,440, 23,350 ಒಳಗಡೆ ಅರೌಂಡ್ ಒಂದು 100 ಪಾಯಿಂಟ್ಸ್ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಬೌಂಡ್ರಿ ಟ್ರೇಡ್ ಮಾಡಿ ಕೂಡ ಕಷ್ಟ ಇದೆ. I am telling here, boundary trade ಮಾಡೋದು ಕಷ್ಟ because selling pressure ಇಲ್ಲಿದೆ. ಸೊ ಅಲ್ಲಿ ಕಾಲ್ ಬೈ ಮಾಡ್ತೀನಿ ಅಂದ್ರೆ ಈಸಿ ಇರೋದಿಲ್ಲ, ಸೆಲ್ಲರ್ಸ್ ಪ್ರೆಷರ್ ಇರುತ್ತೆ. ಓಕೆ, ಸೊ ಇಲ್ಲಿ ಸಹ ಮಾರ್ಕೆಟ್ ಏನಾಗುತ್ತೆ, ಸೆಲ್ಲಿಂಗ್ ಮಾಡ್ತೀನಿ ಅಂದ್ರೂ ಕೂಡ ಈಸಿ ಇರೋದಿಲ್ಲ because trend line resistance ಇದೆ. ಸೊ ಆಬ್ವಿಯಸ್ಲಿ ಇಲ್ಲಿ ಒಂದು ಸ್ಮಾಲ್, ನೀವು ಸ್ಮಾಲ್ ಎಸ್ ಎಲ್ ಟಾರ್ಗೆಟ್ ಮಾಡಬಹುದು, ಬಟ್ ಪ್ರೊವೈಡೆಡ್ ರಿಸ್ಕ್ ಇದಿರುತ್ತೆ because market ನಲ್ಲಿ ಡಿಸೆಂಡಿಂಗ್ ಟ್ರಯಾಂಗಲ್ ಆಗಿರೋದ್ರಿಂದ ಬ್ರೇಕ್ಔಟ್ ಆಗೋ ಚಾನ್ಸಸ್ ಕೂಡ ಇದೆ. So probability in case market ನಲ್ಲಿ ಈ ಝೋನ್ ಒಳಗಡೆ ಬಿಟ್ಬಿಡಿ ಸರ್. ಓಕೆ, ಮಾರ್ಕೆಟ್ 23,350 ಕೆಳಗಡೆ ಟ್ರೇಡ್ ಮಾಡ್ತಾ ಇದೆ, ಲೋವರ್ ಹೈ ಆಗಿದೆ. Yes, your target is ready for 23,200. Yes, market 23,450 ಮೇಲ್ಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡಿದೆ. Yes, your target is ready for 23,560, 23,650 ಆಸ್ಪಾಸ್ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. But only these levels are easy, but not in the middle ಅಂತ ಗೊತ್ತಾಗುತ್ತೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ ಅರೌಂಡ್ 23,280 ಅಥವಾ 250 ಆಸ್ಪಾಸ್ ಓಪನ್ ಆಗಿದೆ. ಸೊ ಈ ಝೋನ್ ಅಲ್ಲಿ ಏನಾದರೂ ಪ್ರೈಸ್ ಆಕ್ಷನ್ ನಲ್ಲಿ ಬೈಯಿಂಗ್ ಸಿಕ್ಕರೆ ಟಾರ್ಗೆಟ್ ಮಾಡ್ತೀರಿ 23,350. ಇಲ್ಲ ಮಾರ್ಕೆಟ್ 23,250 ಕೂಡ ಆಸ್ಪಾಸ್ ಅಥವಾ 23,200 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ದೆ ನಿಜ ಆಗಿದೆ, ಲೋವರ್ ಹೈನ ಕ್ರಿಯೇಟ್ ಆಗಿದೆ. So market is ready for run till 23,000 ಆಸ್ಪಾಸ್ ಅಂತ ತಿಳ್ಕೋತೀರಿ. So that is the easiest way of thinking. Okay, so huge gap up ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡಿದೀವಿ. So looking at this one, ಮಂಗಳವಾರ ಎಕ್ಸ್ಪೈರ್ ಇದೆ, ಆಪ್ಷನ್ ಚೈನ್ ನೋಡೋಣ. ಸೊ ಆಪ್ಷನ್ ಚೈನ್ ಪ್ರಕಾರ major open interest build up ಆಗಿರೋದು ಯಾವ ಲೆವೆಲ್ ಅಪ್ಪ ಅಂದ್ರೆ 23,500 level. So market will not break easily ಅಥವಾ ಹೋಗೋದೇ ಇಲ್ಲ ಅನ್ನೋ ಲೆಕ್ಕ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ ಇಲ್ಲಿ ಸಿಗ್ತಾ ಇದೆ. So even though market 23,500 break ಆದ್ರೆ then it won't be a rally ಅಂತ ತಿಳ್ಕೊತೀರಿ. ಸೊ ಇಲ್ಲ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅನ್ನೋ ಸೂಚನೆ ಇವನ್ 23,400 ಹತ್ರ ಹತ್ರ 8 ಲಕ್ಷ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ. ಸೊ ಬಾಟಮ್ ಅಲ್ಲಿ ನೋಡಿದ್ರೆ ಅಂದ್ರೆ ಕಾಲ್ ಪುಟ್ ಸೈಡ್ ನಲ್ಲಿ ಔಟ್ ಆಫ್ the money ಒಳಗೆ ಚೆಕ್ ಮಾಡಿದ್ರೆ 23,300 carries 4.35 lakh. So ಇದನ್ನ ಬಿಟ್ಬಿಟ್ರೆ ಹತ್ರ ಹತ್ರ 2 ಲಕ್ಷ 3 lakh, 1.75. So ಕಡಿಮೆ ಕಡಿಮೆ ಓಪನ್ ಇಂಟ್ರೆಸ್ಟ್ ಇರುವ ಚಾನ್ಸಸ್ ಇರೋದ್ರಿಂದ ಚಾನ್ಸಸ್ ಹೆವಿ ಇದೆ. ಮಾರ್ಕೆಟ್ ನಿಮಗೆ ಈ ಟೆಕ್ನಿಕಲ್ ರೀಸನ್ 23,350 ಬ್ರೇಕ್ ಡೌನ್ ಆದ್ರೆ ಈಸಿಲಿ ಮಾರ್ಕೆಟ್ ಡ್ರಾ ಆಗೋ ಚಾನ್ಸ್ ಇದೆ ಡೌನ್ ಸೈಡ್ ನಲ್ಲಿ. ಸೊ ಸೆಲ್ಲಿಂಗ್ ಸೈಡ್ ನೀವು ಪ್ಲಾನ್ ಹಾಕ್ಬಹುದು ಈಸಿಲಿ ಅಂತ ಇಲ್ಲಿ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದೆ. ಸೊ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ ಕೂಡ ನೋಡ್ಕೊಂಡಿದ್ರಿ, ನಿಫ್ಟಿ BANK NIFTY ಒಳಗಡೆ ಯಾವ್ಯಾವ ರೀತಿ ನೀವು ಪ್ಲಾನ್ ಹಾಕ್ತೀರಿ ಅಂತೇಳಿ. ಸೊ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ, ಎಕನಾಮಿಕಲ್ ಡೇಟಾ ಕೂಡ ಹೇಳಿದೀನಿ. And next week economic calendar ಪ್ರಕಾರ ನೋಡಿದ್ರೆ what we are expecting here. So composite PMI data ಬರ್ತಾ ಇದೆ. Okay, that is London, service PMI London, but major interest rate decisions ಬರ್ತಾ ಇದೆ ನಮ್ಮ ಭಾರತದ್ದು. That is repo rate ಹೆಚ್ಚು ಕಡಿಮೆ ಮಾಡಬಹುದು, ಏನ್ ಬೇಕಾದ್ ಮಾಡಬಹುದು RBI. That is why ಈ ಬರೋ ವಾರ ಕೂಡ ವೊಲಟಾಲಿಟಿ ಇರುವ ಸಾಧ್ಯತೆ ಇದೆ. Because interest rate ನಲ್ಲಿ ಹೆಚ್ಚು ಕಡಿಮೆ ಏನೋ ಚಿಟ್ ಚಾಟ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಚೇಂಜಸ್ ಆಗೋ ಚಾನ್ಸ್ ಇದೆ. Be careful here. So obviously MPC meeting ಶುರು ಆಗಿರುತ್ತೆ 3 ದಿನದ್ದು. So end of the day, like Thursday ದಿನ ಏನ್ ಮಾಡ್ತಾರೆ, 10 ಗಂಟೆಗೆ ಬಂದು ಶಕ್ತಿಕಾಂತ್ ದಾಸ್ ಅವರು RBI governor ಏನಾದ್ರು ಡೇಟಾ ಇನ್ಪುಟ್ ಔಟ್ಪುಟ್ ಕೊಟ್ರೆ ಅವತ್ತು ಕೂಡ ವೊಲಟಾಲಿಟಿ ಆಗೋ ಚಾನ್ಸ್ ಇದೆ. ಅದ್ರ ಬಗ್ಗೆ RBI retail data ಬಗ್ಗೆ ನಿಮ್ ಕೂಡ ಪೋಸ್ಟ್ ಮಾಡ್ತೀನಿ in the mean time here. So anyway, ಮುಂದಿನ ವಾರ ಕೂಡ ಮಾರ್ಕೆಟ್ ನಲ್ಲಿ ಬಿಸಿ ಆಗೋ ಚಾನ್ಸಸ್ ಇದೆ ಅಂಡ್ ಮಾರ್ಕೆಟ್ ಆಲ್ರೆಡಿ ನೆಗೆಟಿವ್ ಇದೆ. ಇದನ್ನ ನೋಡ್ಕೊಂಡು ಕೇರ್ಫುಲಿ ಹೆಜ್ ಪೊಸಿಷನ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀರಿ. ಸೊ ಎನಿವೇ, ಈ ವಿಡಿಯೋದಲ್ಲಿ ಏನೇನ್ ಹೇಳಿದೇನಲ್ಲ ಅದರೊಳಗಡೆ ಏನೋ ಚೇಂಜಸ್ ಇದ್ರೆ ಅಪ್ಡೇಟ್ ಆಟೋಮೆಟಿಕ್ಲಿ ಟೆಲಿಗ್ರಾಮ್ ಅಲ್ಲಿ ಅಥವಾ Watsup ಚಾನಲ್ ಮೂಲಕ ಮಾಡ್ತಾ ಇರ್ತೀನಿ. ಇನ್ ಕೇಸ್ ನಿಮಗೆ ಡೌಟ್ಸ್ ಇರುತ್ತೆ, ಸೊ ಒಂದೆರಡು ಕೇಸಸ್ ಪೊಸಿಷನ್ ನಿಮ್ಮಲ್ಲಿ ಮಾಡ್ತೀರಿ, Watsup ಮೆಸೇಜ್ ಮಾಡ್ತೀರಿ ಅಥವಾ ಫೋನ್ ಕೂಡ ಹಚ್ಚಿ ಕ್ಲಾರಿಫೈ ಮಾಡ್ಕೊಳ್ತೀರಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.